ಅಲ್ಲ ಜಗದೀಶ್ ಶೆಟ್ಟರ್ ಸಾಹೇಬ್ರದ್ದು ನೋಟಿಫಿಕೇಶನ್ ಇದೆ ನೋಡಿರ್ಬೇಕಲ್ಲ ನೀವು ಸೊ ಯಾವುದೇ ಪಬ್ಲಿಕ್ ಪ್ರಾಪರ್ಟಿಗಳಲ್ಲಿ ಬೇರೆ ಅವಕಾಶ ಕೊಡಬಾರದು ಇದೆ ದಟ್ಸ್ ವಾಟ್ ವಿ ಸ್ಟ್ಯಾಂಡ್ ಇದರದ್ದು

ಇವರಿಗೆ ಸುಪ್ರೀಂ ಕೋರ್ಟ್ ಕೋರ್ಟ್ನಲ್ಲಿ ಬಿದ್ದರೆ ಚಡಿಯಿಟ್ಟುಗಳು ಯಾವಿಲ್ಲ ಅಂತ ಎಲೆಕ್ಟ್ರಲ್ ಬಾಂಡ್ ಫ್ರಾಡ್ ಅಂತ ಹೇಳಿಲ್ಲ ಎಲೆಕ್ಟ್ರಲ್ ಬಾಂಡ್ ಫ್ರಾಡ್ ಅಂತೇಳಿಲ್ಲ ಅನ್ಕಾನ್ಸ್ಟಿಟ್ಯೂಷನ್ ಹೇಳಿಲ್ಲ ಅದು ನಾವೇನು ಕಾನೂನು ಮಾಡಿಲ್ಲ ತಾನೆ ಅವರು ಕಾನೂನು ಏನು ಮಾಡಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಕಾನೂನು ಮಾಡಿ ಪಾರ್ಲಿಮೆಂಟ್ ಪಾಸ್ ಮಾಡಿದ್ದು ಅನ್ಕಾನ್ಸ್ಟಿಟ್ಯೂಷನ್ ಅಂತ ಹೇಳಿದ್ದು ಅದು ಅದಕ್ಕೇನು ಛಡಿ ಇಟ್ಟಲ್ಲ ಅಂತ ಮತ್ತು ಎಸ್ ಆರ್ ಎಸ್ ಆರ್ ವಾಪಸ್ ತೋರಿಸ್ಬೇಕಂತ ಹೇಳಿದ್ರು ಬಿಹಾರನಾಗದು ಚಟಲ್ಲ ಅಂತ ಏನು ಸುಮ್ಮನೆ ಏನಂದ್ರೆ ಅವ್ರಿಗೆ ಮಜಾ ನಡೆಯಕ್ಕತ್ತೆ ಪಿಕ್ಚರು ಹೇಳ್ದವಲ್ಲ ಈಗ ಎಲ್ ಐ ಸಿ ಬಗ್ಗೆ ನೀವು ಯಾರು ಮಾತಾಡ್ತಿಲ್ಲ ಕೇಳ್ತೀರಿ ಹೇಳಿದೆ ಎಲ್ ಐ ಸಿದು ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ದುಡ್ಡು ಕಳೆದ ಹತ್ತು ವರ್ಷದಲ್ಲಿ ಹತ್ತು ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಆಗಿದೆ ಹತ್ತು ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ನಲ್ಲಿ ಸುಮಾರು ಆರು ಲಕ್ಷ ಕೋಟಿ ನಮ್ಮ ಪುಣ್ಯಾತ್ಮ ಅಂಬ ಹೋಗಿದೆ ನಾಲ್ಕು ಲಕ್ಷ ಕೋಟಿ ಅದಾನಿಗೆ ಹೋಗಿದೆ ಎಲ್ಲರಿಗಿನ ಮಜಾ ಏನಂತಂದರೆ ಯಾವಾಗೆ ಇಂಡಸ್ ಬಗ್ಗೆ ರಿಪೋರ್ಟ್ ಬಂತು ಇಂಡಸ್ ಬಗ್ಗೆ ರಿಪೋರ್ಟ್ ಬಂದಾಗ ಅದಾನಿ ಅವ್ರಿಗೆ ಯಾರು ದುಡ್ಡು ಕೊಡ್ತಾ ಇರಲಿಲ್ಲ ಅದಾನಿ ಅವರಿಗೆ ಯಾರು ದುಡ್ಡು ಕೊಡ್ತಾಯಿರಲ್ಲ ಸುಮಾರು ಮೂವತ್ತೆರಡು ಸಾವಿರ ಕೋಟಿ ಎಲ್ ಐ ಸಿ ದುಡ್ಡು ಮತ್ತು ಅದಾನಿಯವ್ರಿಗೆ ಕೊಟ್ಟಿದ್ದಾರೆ ಇದು ಚಳ್ಳಿ ಅಂತಲ್ಲ ಇದು ಇದ್ರ ಬಗ್ಗೆ ಏನು ಚರ್ಚೆ ಮಾಡಿಂಥ ಚಳಿ ಆಟು ಇಂಥವು ಏನು ಚಳಿಯಾಟು ಇರೋದಿಲ್ಲ ದೇಶ ಲೂಟಿ ಹೊಡೆದ್ ಹೋಗ್ಬಿಟ್ಟೆ ಇಂಥದ್ರ ಬಗ್ಗೆ ಚಳಿಯಾಟಗಳು ಇಂಥವೆಲ್ಲ ಇಂಥವೆ ಸುಮ್ಮನೆ ಚಳಿಹಣ್ಣು ಚಳಿಯಾಟುಗಳ ಬಗ್ಗೆ ಮಾತಾಡ್ಕೊಂಡು ಕುಂದಿರ್ತಾರೆ ಏನು ಮಾತಾಡ್ಬೇಕು ಹೇಳಿ ಸರ್ಕಾರಕ್ಕೆ ಹಿನ್ನಡೆ ಅಂತ ಅನಿಸ್ತಿಲ್ಲ ಏನು ಕಿನ್ನಡೆ ಇದೆ ಎಲ್ಲದಕ್ಕೂ ಸುಮ್ಮನೆ ಅಲ್ಲ ನೀವು ಪೋಸ್ ಮಾಡೋ ಕ್ವಶನ್ ಕೂಡ ಕೆಲವು ಟೈಮ್ ರಾಂಗ್ ಅನ್ಸುತ್ತೆ ಇದಕ್ಕೆ ಹಿನ್ನಡೆ ಟೇಕನ್ ಅ ಡಿಸಿಷನ್ ಐ ಕೋರ್ಟ್ ಹ್ಯಾಸ್ ಡೆಫಿನೆಟ್ಲಿ ಸೆಟ್ ದಟ್ ಇಟ್ ಯು ಶುಡ್ ನಾಟ್ ಡೂ ಅಂತ ಹೇಳಿದ್ರೆ ವಿಲ್ ಚಾಲೆಂಜ್ ಇಟ್ ಹಿನ್ನಡೆ ಏನಿದೆ ಅದು ಎವ್ರಿ ಡಿಸಿಷನ್ ಕೋರ್ಟ್ ಗಾಟ್ ಇಟ್ ಸೇನ್ ಸುಪ್ರೀಂ ಕೋರ್ಟ್ ಹಸ್ ಆಲ್ಸೋ ಗಿಟ್ ನಾವೇನು ಕಾನೂನು ಮಾಡಿ ಈಗ ಫಾರ್ಮ್ಲಾ ಮಾಡಿದ್ರು ಅವರು ಯಾರು ಪಿಯವರು ರಾತ್ರಿ ರಾತ್ರಿ ಅವರೇ ಬಂದು ವಾಪಾಸ್ ತಗೊಂಡ್ರಿ ಇದು ಚಳ್ಳೆಟ್ಟು ಇದು ಇನ್ನಡಿ ಅಲ್ಲ ಅವ್ರಿಗೆ ಅಲ್ಲ ಅವ್ರ ಮೇಲೆ ಮತ್ ಅಲ್ರಿ ಜಗದೀಶ್ ಶೆಟ್ಟರ್ ಅವ್ರು ಮಾಡಿದ್ರು ಅವ್ರ ಸರ್ಕಾರದ ಮಾಡಿರ್ತಕ್ಕಂಥದ್ದು ಯಾರ ಸರ್ಕಾರದ ಮಾಡಿರೋದು ಮತ್ ಯಾರಿಗೆ ಅಂತೀಗ ಯಾರಿಗೆ ಹಿನ್ನಡೆ ಅಂತೆ ಚಳ್ಳಣ್ಣ ಯಾರಿಗೆ ಹಿನ್ನಡೆ ಯಾರಿಗೀಗ ಅವ್ರ ಸರ್ಕಾರದಲ್ಲಿ ಜಗದೀಶ್ ಶೆಟ್ಟರ್ ಸಾಹೇಬ್ ಮುಖ್ಯಮಂತ್ರಿ ಇದ್ದಾಗ ಮಾಡಿರತಕ್ಕಂಥ ನೋಟಿಫಿಕೇಶನ್ ಅದು ಮತ್ತೆ ಈಗ ಯಾರ ನೀವು ಪ್ರಶ್ನೆನೇ ಕೇಳೋದಲ್ಲ ಅನ್ಸುತ್ತೆ ನನಗೆ ಅದು ಅದು ಅರೇ ಎಲ್ಲಾರು ಬಂದ್ರಲ್ಲ ಅಲ್ಲ ಅವ್ರ ಆರ್ ಎಸ್ ಎಸ್ ಅಂತ ಅವ್ರ ಯಾಕೆ ಹೇಳ್ತಾರೆ ರಿಜಿಸ್ಟ್ರೇಷನ್ ಇಲ್ಲಲ್ಲ ಆರ್ ಎಸ್ ಎಸ್ ವೆನ್ ಆರ್ ಎಸ್ ಎಸ್ ಇಸ್ ನಾಟ್ ರಿಜಿಸ್ಟರ್ಡ್ ಒನ್ಲಿ ವೈ ಶುಡ್ ದೇಟ್ ಅಲ್ಲಿ ಆರ್ ಎಸ್ ಎಸ್ ಅಂತ ಅವ್ರ ಯಾಕೆ ಹೇಳ್ತಿದ್ದಾರೆ ಜಗದೀಶ್ ಶೆಟ್ಟರ್ ಹೇಳಿರ್ತಕ್ಕಂಥ ಏನು ಕಾಪಿ ಇದೆ ಅದು ಎಲ್ಲರಿಗೆ ಅನ್ವಯಿಸ್ತಲ್ಲ ಮತ್ತೆ ಆರ್ ಎಸ್ ಎಸ್ ಅಂತ ಅವ್ರ ಯಾಕೆ ಹೇಳ್ತಾರೆ ರಿಜಿಸ್ಟರ್ಡ್ ಇಲ್ಲ ಅದು ವೆನ್ ಇಟ್ ಇಸ್ ನಾಟ್ ರಿಜಿಸ್ಟರ್ಡ್ ವೈ ಆರ್ ದೇ ದೇಟ್ ಅಲ್ಲಿ ಆರ್ ಎಸ್ ಎಸ್ ಮತ್ ಅವ್ರ ಯಾಕೆ ಅದನ್ನ ರಿಜಿಸ್ಟರ್ಡ್ ಇಲ್ಲ ಜಗದೀಶ್ ಶೆಟ್ಟರ್ ಸಾಹೇಬರ್ನಲ್ಲಿ ಕೂಡ ಇಲ್ಲಿ ಆರ್ ಎಸ್ ಅಂತ ಬರದಿಲ್ಲ ಮತ್ತೆ ನೋಟಿಫಿಕೇಶನ್ ನಾವು ಲಾಗು ಮಾಡಿದ್ರೆ ಇವ್ರು ಯಾಕೆ ಆರ್ ಎಸ್ ಅಂತ ಹೇಳ್ತಿದಾರೆ ಪ್ರಾಬ್ಲಮ್ ಏನ್ ಇವ್ರಿಗೆ ಪ್ರಾಬ್ಲಮ್ ಇದೆ ಸರ್ ಈಗ ಒಂದು ರಾಜ್ಯ ರಾಜಕಾರಣದ ವಿಚಾರದಲ್ಲಿ ಬಿಜೆಪಿಯರು ಒಂದು ನವೆಂಬರ್ ಕ್ರಾಂತಿ ಆಗುತ್ತೆ ಅನ್ನುವಂತ ಕೂಡ ಡೆಡ್ ಲೈನ್ ಹಲವು ಸಂದರ್ಭಗಳಲ್ಲಿ ಕೊಟ್ಟು ಬಂದ್ರೆ ಈಗ ನಿರ್ಣಾಯಕ ಘಟ್ಟದಲ್ಲಿದೆ ಸೊ ಸಂಪೂರ್ಣವಾಗಿ ನಾಯಕತ್ವ ಬದಲಾವಣೆ ಆಗೇ ಆಗುತ್ತೆ ಅನ್ನುವಂತ ಮಾತೇಳ್ತಿದ್ದಾರೆ ಅದೇ ರೀ ಕ್ರಾಂತಿ ಅಂತಕ್ಕಂಥದ್ದು ಏನು ಅಂತ ಅರ್ಥ ಆಗ್ತಿಲ್ಲ ನಮಗೆ ಕ್ರಾಂತಿ ಅಂದ್ರೆ ಡೆಫಿನೇಷನ್ ಕೇಳಿರಿ ಏನು ಕ್ರಾಂತಿ ಅಂತಕ್ಕಂಥದ್ದು ಭಾಳ ದಿವಸ ನೀವು ಕೇಳ್ತಾ ಇದ್ದೀರಿ ಅವ್ರು ಹೇಳಿದ್ದೆ ನಮಗೆ ಬಂದು ಕೇಳ್ತೀರಿ ಕ್ರಾಂತಿ ಅಂದ್ರೆ ಏನು ಅಲ್ಲಲ್ಲ ಅವರು ಕ್ರಾಂತಿ ಕ್ರಾಂತಿ ಅಂತ ಹೇಳ್ತಿದ್ರು ಅದು ನಮ್ಮ ಪಕ್ಷದವರೆ ಕ್ರಾಂತಿ ಯಾರು ಹೇಳಿದ್ರು ಕೂಡ ಕ್ರಾಂತಿ ಅಂದ್ರೆ ಏನು ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ವರ್ಡ್ಸ್ ವರ್ಡ್ ಕಾರ್ಡ್ ಕ್ರಾಂತಿ ಲೀಡರ್ಶಿಪ್ ಚೇಂಜ್ ಆಗಬೇಕು ಕ್ಯಾಬಿನೆಟ್ ರಿಷಫಲ್ ಆಗಬೇಕಂತಕ್ಕಂಥದ್ದು ಹೈಕಮಾಂಡ್ ತಗೊಳ್ತಾ ಹೈಕಮಾಂಡ್ ಮಾಡುತ್ತೆ ಅದಕ್ಕೆ ಏನು ಮಾಡೋದು ನಾವೆಲ್ಲ ಬರ್ತಾ ಇದ್ದೀವಿ ಸೊ ಇದಕ್ಕಿಂತ ಜಾಸ್ತಿ ನಾನು ಇದಕ್ಕೇನು ಉತ್ತರ ಕೊಡೋಕ್ಕಾಗೋದಿಲ್ಲ ಸರ್ ನಾಯಕತ್ವ ಸಿದ್ದರಾಮಯ್ಯ ಅವರ ನಾಯಕತ್ವ ನಮ್ಗೆ ಬೇಕು ಅನ್ನುವಂತ ಮಾತನ್ನು ಸತೀಶ್ ಜಾರಕಿಹೊಳಿ ಅವರೆಲ್ಲ ಹೇಳ್ತಿದ್ದಾರೆ ನನಗೆ ನಿತಿನ್ ಗಡ್ಕರ್ ನಾಯಕತ್ವ ಬೇಕಂತ ನನ್ನ ನನ್ನ ಅಭಿಪ್ರಾಯ ಇಲ್ಲ ಇವಾಗ ಬಿಜೆಪಿಯರ್ ಕೇಳಿ ಹನ್ನೊಂದು ವರ್ಷ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರು ಈ ದೇಶನ ಕೊಳ್ಳೆ ಹೊಡೆದು ಬಿಟ್ಟಿದ್ದಾರೆ ಈ ದೇಶದಲ್ಲಿ ಏನೂ ಇಲ್ಲ ಇದು ಬಹಳಷ್ಟು ಬಿಜೆಪಿಯ ಮುಖಂಡರುಗಳು ಸೂಕ್ಷ್ಮ ಇರತಕ್ಕಂತ ಜೆ ಬಿಜೆಪಿಯ ಕಾರ್ಯಕರ್ತರು ಇದು ಇದು ಅವ್ರ ಮಾತನ್ನ ನಾನು ಹೇಳ್ತಕ್ಕಂಥದ್ದು ಅವ್ರ ಮಾತೇ ನಾನು ಹೇಳ್ತಕ್ಕಂಥದ್ದು ಯಾಕಂದ್ರೆ ಹನ್ನೊಂದು ವರ್ಷ ಆಯ್ತು ಪ್ರಧಾನಮಂತ್ರಿ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ ಯಾಕೆ ಪ್ರಶ್ನೆ ಮಾಡ್ತಾರಲ್ಲ ಪ್ರಧಾನಮಂತ್ರಿ ಅವರು ಅದು ಚಳಿಯಣ್ಣ ಅಲ್ಲ ಅಂತ ಅದು ಹಿನ್ನೆಡೆ ಅಲ್ಲ ಅಂತ ಈ ದೇಶಕ್ಕೆ ಹೇಳ್ತಾರಲ್ಲಮ್ಮ ಅದನ್ನ ನೀವು ಅವ್ರು ಕೇಳಿದ ಪ್ರಶ್ನೆ ಕೇಳಿದ್ರು ಅದನ್ನ ಅದೇ ನಾನ್ ಅದೇ ಹೇಳ್ತಿರದಮ್ಮ ಅದೇ ಹೇಳ್ತಿರೋದು ಅವ್ರು ಹೇಳಿದ್ ನಮಗೆ ಕೇಳಿದ್ ನಾವು ಹೇಳಿದ್ ಕೇಳಿ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಖಜಾನೆ ಏನಾಗಿದೆ ಅಂತ ಕೇಳಿ ಫಸ್ಟ್ ನಮ್ಮ ರಾಜ್ಯದ ಬಿಡ್ರಿ ಆಮೇಲೆ ಮಾತಾಡೋಣ ಕೇಂದ್ರ ಸರ್ಕಾರ ಎಲ್ ಐ ಸಿ ದುಡಿ ಎಲ್ಲೋಗಿದೆ ಹೋಗಿದೆ ಕೇಳಿ ಯಾರು ಅದಾನಿಯವ್ರದು ಆದಾಯ ಎರಡು ಸಾವಿರ ಹದಿನಾಲ್ಕನೇ ಸಲ ಇರತಕ್ಕಂಥದ್ದು ಈಗ ಎಷ್ಟಿದೆ ಅಂತ ಕೇಳಿ ಪ್ರಧಾನಮಂತ್ರಿಯವರು ಯಾವ ಯಾವ ದೇಶಕ್ಕೆ ಹೋಗಿದ್ದಾರೆ ದೇಶಕ್ಕೆ ಹೋಗಿ ಎರಡು ಮೂರು ತಿಂಗಳಲ್ಲಿ ಆ ದೇಶದ ಕಾಂಟ್ರಾಕ್ಟ್ಗಳು ಅವರು ಸಿಕ್ಕಿದೆ ಆಫ್ರಿಕಾಗೆ ಹೋದ್ರೆ ಆಫ್ರಿಕಾಗೆ ಮಲೇಷ್ಯಾಗೆ ಹೋದರೆ ಮಲೇಷ್ಯಾಗೆ ಯಾವುದೇ ಸಣ್ಣ ಪುಟ್ಟ ಕಂಟ್ರಿಗೆ ಯಾವುದೇ ಬಂದರೆ ಯಾರು ಪ್ರಧಾನಮಂತ್ರಿ ಮೋದಿ ಸಾಹೇಬ್ರೆ ಬಂದರೆ ಮೂರು ತಿಂಗಳಲ್ಲೇ ಅವ್ರಿಗೆ ಕಾಂಟ್ರಾಕ್ಟ್ ಸಿಕ್ಕಿದೆ ಅವರು ಬಾಂಗ್ಲಾದೇಶಿಗೆ ಕರೆಂಟ್ ಮಾರ್ತಾ ಇದಾರೆ ಮತ್ತು ಬಾಂಗ್ಲಾದೇಶಿಗೆ ಇವರೇ ಬೈತಾರೆ ರೋಯಿಂಗ ಬಗ್ಗೆ ಇವರೇ ಮಾ ಇದು ಭಾಳ ಇಶ್ಯೂಸ್ ಇಂಥ ಇಶ್ಯೂಸ್ ಬಗ್ಗೆ ಮಾತಾಡಬೇಕು ನ್ಯಾಷನಲ್ ಇಸ್ ಬಗ್ಗೆ ಮಾತನಾಡಲೇಬೇಕು ನಾವು ಇವರು ಬರೀ ತಿರ್ಗಾಮುರ್ಗ ಬರೋದು ಚಳ್ಳೆ ಹಣ್ಣು ಪಳ್ಳೆ ಹಣ್ಣು ಬರೀ ಇದು ಬಿಟ್ರೆ ಬೇರೆ ಏನಿಲ್ಲ ಲಾರ್ಜರ್ ಇಂಟ್ರೆಸ್ಟ್ ಏನಂತಂದ್ರೆ ಎಲ್ಲಿ ಕಾಂಗ್ರೆಸ್ ಆಡಳಿತ ಇರ್ತದೆ ಬೆಳಗ್ಗೆ ಸಾಯಂಕಾಲ ವಿರುದ್ಧವಾಗಿ ಮಾತನಾಡಿದ್ ಬಿಟ್ಟರೆ ಬೇರೆ ಏನು ಉಳಿದಿಲ್ಲ ನಮ್ಮ ದೇಶದಾಗ ಇಷ್ಟೇ ಉಳಿದಿರೋದು ಸರ್ ಬಿಹಾರ ಚುನಾವಣಾ ಫಲಿತಾಂಶ ರಾಜ್ಯ ಕಾಂಗ್ರೆಸ್ ಮೇಲೆ ಪರಿಣಾಮ ಬೀರುತ್ತಾ ಅಲ್ಲ ಅವ್ರಿಗೆ ಕೇಳಿ ಫಸ್ಟ್ ಡೆಫಿನೆಟ್ಲಿರುತ್ತೆ ಯಾಕಂದ್ರೆ ಇಲ್ಲ ಅಂತ ಹೇಳಕ್ ಆಗೋಲ್ಲ ಎಸ್ ಯು ಡೆಫಿನೆಟ್ಲಿ ಅದ ಹಿನ್ನೆಡೆ ಹಾಗೆ ಆಗತ್ತೆ ಬಟ್ ಇನ್ನಡೆ ಫೇರ್ ಎಲೆಕ್ಷನ್ ಆದ್ರೆ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ ಇಡೀ ಭಾರತ ದೇಶದಲ್ಲಿ ಬಿಹಾರ್ ನಲ್ಲಿ ಫೇರ್ ಎಲೆಕ್ಷನ್ ನರೇಂದ್ರ ಮೋದಿ ಅವರು ಮಾಡಿದ್ರೆ ಬಿಜೆಪಿಯ ಸೋಲ್ತಾರೆ ಅವರು ಗೆಲ್ಲ ಕಾರಣ ಏನಂತಂದ್ರೆ ಎಲ್ಲ ಹದಬಸ್ನಿರ್ತಕ್ಕಂಥ ಇನ್ಸ್ಟಿಟ್ಯೂಷನ್ಸ್ ಹಿಡ್ಕೊಂಡು ಏಳುವರೆ ಸಾವಿರ ಕೋಟಿ ಕೊಟ್ಟಿದ್ದಾರೆ ಹೆಣ್ಮಕ್ಳಿಗೆ ಎಷ್ಟು ಪ್ರೀತಿ ಇದೆ ನೋಡಿರಿ ಏಳುವರೆ ಸಾವಿರ ಕೋಟಿ ಎರಡು ಮೇಲೆ ಅದು ಯಾವಾಗ ಚುನಾವಣೆ ಆರು ತಿಂಗಳ ಮುಂಚೆ ಡಿಕ್ಲೇರ್ ಆಗುತ್ತೆ ಇಲ್ಲಿ ಎರಡೇ ತಿಂಗಳ ಮುಂಚೆ ಚುನಾವಣೆ ಡಿಕ್ಲೇರ್ ಆಗೋದು ಸ್ಕೀಮ್ ಕೊಟ್ಬಿಡೋದು ಆ ಸ್ಕೀಮ್ ಹೆಂಗೆ ಸಮರ್ಥನೆ ಇದೆ ಗೊತ್ತಾ ಇದು ಕೊಟ್ಟಿರೋ ದುಡ್ಡಿನಲ್ಲಿ ಮತ್ತೆ ಬ್ಯಾಂಕ್ ಎಳ್ಲಕ್ಷ ಕೊಡ್ತಾರಂತೆ ಏನು ರೀ ಇದು ಈ ಥರ ಜನಕ್ಕೆ ಹೇಳಿ ಸುಳ್ಳು ಹೇಳಿ ಓಟ್ ಹಾಕ್ಸ್ಕೋಬೇಕು ಅಷ್ಟೇ ತಾನೇ ಇರೋದು ಮತ್ತು ನೀವು ಇಷ್ಟೆಲ್ಲ ಕೆಲಸ ಮಾಡೋದು ಸಾವಿರ ಯಾಕೆ ಕೊಟ್ರಿ ಏನು ಕಾರಣ ಏನು ದಯಮಾಡಿ ಬಿ ಜೆ ಕೇಳ್ರಿ ಇಷ್ಟೆಲ್ಲ ನೀವು ಕೆಲಸ ಮಾಡಿದರೆ ಇಷ್ಟೆಲ್ಲ ಪ್ರಗತಿಪರ ಬಿಹಾರ್ ಆಗಿದ್ರೆ ನೀವು ಹತ್ತು ಸಾವಿರ ಕೊಡ್ತಕ್ಕಂಥ ಅವಶ್ಯಕತೆ ಐತೆ ಅದು ಒಂದೇ ಒಂದೇ ಯಾವುದನ್ನ ಮೊದಲನೇ ಸಲ ಇದೆ ಪ್ರಪಂಚದಲ್ಲಿ ಕೇಳಿರ್ತಕ್ಕಂಥ ಒಂದು ವರ್ಷದ ಸ್ಕೀಮ್ ಒಂದೇ ಟೈಮಿಗೆ ಕೊಟ್ಬಿಡೋದು ಯಾಕಂದ್ರೆ ಎಲೆಕ್ಷನ್ ಐತೆ ಎಲೆಕ್ಷನ್ ಐತಿ ಈಗ ಮುಗೀತ ಎಲೆಕ್ಷನ್ ಆದಮೇಲೆ ಮತ್ತೆ ಇದು ಯಾವ್ದು ಸ್ಕೀಮ್ ಇರೋದಲ್ಲ ನಡಿತೈತೆ ಈಗ ಸೊ ಈ ಥರದ ಬೇಸಸ್ ಮೇಲೆ ನರೇಂದ್ರ ಮೋದಿ ಸಾಹೇಬ್ರಿಗೆ ಗೆಲ್ಬೋದು ಬಿಟ್ರೆ ಅವ್ರು ಹೇಳ್ದಲ್ಲ ಆರ್ನಲ್ಲಿ ಏ ರೀಲ್ ಪೇ ರೀಲ್ ಜೋ ಬಂದ್ರೆನಾ ಅವ್ರು ಹೇಳಿದ್ದು ಆರ್ ಮೇ ಜೋ ರೀಲ್ ಪೇ ರೀಲ್ ಬಂದ್ರೆ ರೀಲ್ ಪೇ ರೀಲ್ ಬನಕೆ ಲೋಕ ಪೈಸೆ ಕಮಾರೆ ನಾನು ಹೇಳಿದ್ದಲ್ಲ ಇದು ನರೇಂದ್ರ ಮೋದಿ ಹೇಳಿರ್ತಕ್ಕಂಥದ್ದು ಹನ್ನೊಂದು ವರ್ಷ ಆದಮೇಲೆ ಪ್ರಧಾನಮಂತ್ರಿ ಬಿಹಾರಿಗೆ ಹೋಗ್ಬಿಟ್ಟು ಈ ರೀಲ್ ಮೇಲೆ ದುಡ್ಡು ಮಾಡ್ತಾ ಇದ್ದಾರಲ್ಲ ಇದು ಎನ್ ಕೊಟ್ಟಿರ್ತಕ್ಕಂಥದ್ದು ಕಾರ್ಯಕ್ರಮದಲ್ಲಿ ಅಂತ ಹೇಳ್ತಾರೆ ರೀಲ್ ಅಲ್ಲಿ ದುಡ್ಡು ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಬಿಹಾರ ನಲ್ಲಿ ಬಂದಿದ್ರೆ ಕಾರಣ ಏನಂತ ನೀವು ಅರ್ಥ ಮಾಡ್ಕೊಂಡು ನೋಡ್ರಿಗಳು ಅವ್ರ ನಾಯಕತ್ವ ಬೇಕೇ ಬೇಕು ಇಡೀ ರಾಜ್ಯಕ್ಕೆ ಬೇಕಾಗೈತೆ ಆದ್ರೆ ಏನ್ ಅನ್ಡಿಸ್ಪ್ಯೂಟೆಡ್ ಸಿದ್ದರಾಮಯ್ಯ ಅವ್ರ ನಾಯಕತ್ವ ಅವ್ರ ರಾಜಕಾರಣದಲ್ಲಿ ಸಕ್ರಿಯವಾಗಿರಬೇಕು ನನ್ನ ಪ್ರಕಾರ ಈ ಶುಡ್ ನಾಟ್ ರಿಟೈರ್ ಫ್ರಮ್ ಪೊಲಿಟಿಕ್ಸ್ ಈಸ್ ಈಸ್ ಲೀಡರ್ಶಿಪ್ ಇಸ್ ವೆರಿ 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 ಇಂಪಾರ್ಟೆಂಟ್ ಅಂತ ಅವರು ಅವ್ರು ಹೇಳ್ಬೋದು ಅದನ್ನು ನಾವು ಅದನ್ನು ನಾವು ಒಪ್ಪಲ್ಲ ಆ್ಯಸ್ ಲಾಂಗ್ ಎಸ್ ಈಸ್ ಹೆಲ್ದಿ ಆ್ಯಸ್ ಲಾಂಗ್ ಎಸ್ ಈಸ್ ಏಬಲ್ ಟು ಯು ನೋ ವಾಕ್ ಆ್ಯಸ್ ಲಾಂಗ್ ಎಸ್ ಈಸ್ ಈಸ್ ಫೇರ್ ನನ್ನ ಪ್ರಕಾರ ಅವರು ರಾಜಕಾರಣದಲ್ಲಿಂದ ಯಾವತ್ತು ಹೊರಗಡೆ ಉಳಿಬಾರ್ದು ಅಂತಕ್ಕಂಥ ಅನ್ವಾದ ಕಾಂಗ್ರೆಸ್ಗೆ ಅವರು ಅನಿವಾರ್ಯತೆ ಅನ್ನೋದಿದೆ ಹಂಡ್ರೆಡ್ ಪರ್ಸೆಂಟ್ ಇದೆ ಡೌಟೇ ಇಲ್ಲ ಅದಕ್ಕೆ ಡೆಫಿನೆಟ್ಲಿ ಅನಿವಾರ್ಯತೆ ಅಂತಂದ್ರೆ ರಾಜಣ್ಣವರು ಕೂಡ ಅದು ಹೇಳ್ತಿದ್ದಾರೆ ಯಾವ ತರ ಸರ್ ಈಗ ಅಂದ್ರೆ ಇವತ್ತು ರಾಹುಲ್ ಗಾಂಧಿ ಅನಿವಾರ್ಯತೆ ಇಲ್ಲ ನಮಗೆ ಸೊ ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ವಾಟ್ ಎವರ್ ಇಟ್ ಮೇಡ್ ಬಿ ಸೊ ಈಸ್ ವೆರಿ ಇಂಪಾರ್ಟೆಂಟ್ ಇಸ್ ಅನ್ ಇಂಟಿಗ್ರಲ್ ಪಾರ್ಟ್ ಆಫ್ ಅನ್ ಐಡಿಯಾಲಜಿ ಇಸ್ ಇಂಟಿಗ್ರಲ್ ಪಾರ್ಟ್ ಆಫ್ ಕಾಂಗ್ರೆಸ್ ಪಾರ್ಟಿ ಅನಿವಾರ್ಯ ಅಲ್ರಿ ಈಗ ನೋಡ್ರಿ ಈಸ್ ಅ ಪಾಪ್ಯುಲರ್ ಲೀಡರ್ ಅನಿವಾರ್ಯತೆ ಅಂದ ತಕ್ಷಣ ಯಾರು ಯಾವ ದೃಷ್ಟಿಯಿಂದ ಹೇಳ್ತೀವಿ ಅಂದ್ರೆ ಈಸ್ ನಮ್ ಫೇಸ್ ಆಫ್ ಕಾಂಗ್ರೆಸ್ ಅವರು ನಮ್ ಫೇಸ್ ಆಫ್ ಐಡಿಯಾಲಜಿ ಆಫ್ ಕಾಂಗ್ರೆಸ್ ಇರೋದನ್ನ ಆ ದೃಷ್ಟಿಯಿಂದ ಹೇಳ್ತಕ್ಕಂಥದ್ದು ಸಿ ನೋ ಬಡಿ ಇಸ್ ಗೋನ್ ಟು ಬಿ ದೇರ್ ಫಾರ್ ಎವರ್ ಇನ್ ಪಾಲಿಟಿಕ್ಸ್ ನಮಗೆ ಗೊತ್ತೆ ಬಟ್ ಆಸ್ ಲಾಂಗ್ ಎಸ್ ಈಸ್ ದೇರ್ ಡೆಫಿನೆಟ್ಲಿ ಅವ್ರು ನಮ್ಗೆ ಬೇಕೇ ಬೇಕು ಸರ್ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಯ ಅನಿವಾರ್ಯತೆ ಇದೆಯಾ ಅಂತ ಸನ್ನಿವೇಶ ಇದೆಯಾ ಆ ಥರದ್ದೇನಿಲ್ಲ ಅಲ್ಲ ಅಲ್ಲ ಇದು ನೀವು ಕೇಳಿದಕ್ಕೆ ನಾವು ಹೇಳ್ತಕ್ಕಂಥದ್ದು ಅನಿವಾರ್ಯತೆ ಐತೆಲ್ಲ ಇದ್ರ ಬಗ್ಗೆ ನಾವು ಚರ್ಚೆನೂ ಮಾಡೋದಿಲ್ಲ ಇಫ್ ಮಿಟ್ ಇಸ್ ನಾಟ್ ರೆಕಾರ್ಡ್ ಹೈ ಕಮಾಂಡ್ ಟು ಟೇಕ್ ಕಾಲ್

ಅಲ್ಲ ಆ ತರ ಪ್ರಿಕಿ ಕಂಡೀಷನ್ಸ್ ಆತರ ಪ್ರೀಕಂಡೀಷನ್ಸ್ ಯಾರ ಹತ್ರನೂ ಇಲ್ಲ ಮಾತಾಡಿಲ್ಲ ನನ್ನ ಹತ್ರ ಅಂತೂ ಮಾತಾಡಿಲ್ಲ ಸಂದರ್ಭದಲ್ಲಿ ಇದು ಚರ್ಚೆ ಆಗಿದೆ ನನಗೆ ನಾನಂತೂ ಆ ಚರ್ಚೆಯಲ್ಲಿ ಇದ್ದಿರಲಿಲ್ಲ ಇಫ್ ಇಫ್ ಅವ್ರ ಹತ್ರ ಮಾತಾಡಿದ್ರೆ ನನಗೆ ಗೊತ್ತಿಲ್ಲ ಬಟ್ ನನ್ನ ಹತ್ರ ಆ ರೀತಿ ಮಾತಾಡಿರಲಿಲ್ಲ